ಬೆಂಗಳೂರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ, ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಏಡ್ಸ್ ದಿನದ ಅಂಗವಾಗಿ ಜನಜಾಗೃತಿ ಜಾಥಾ ಮಂಡ್ಯ ನಗರದ ಸಂಜಯ್ ಸರ್ಕಲ್ನಲ್ಲಿ ನಡೆಯಿತು. ಜಾಥಾಕ್ಕೆ ಮಂಡ್ಯ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ಅವರು ಜಾಥಾಕ್ಕೆ ಚಾಲನೆ ನೀಡಿದರು. ಜಾಥಾವನ್ನ ಕುರಿತು ಮಾತನಾಡಿದ ಅವರು, ಡಿಸೆಂಬರ್ 1ರಂದು ಪ್ರತಿ ವರ್ಷವೂ ವಿಶ್ವ ಏಡ್ಸ್ ದಿನವನ್ನ ಪ್ರಪಂಚದಾದ್ಯಂತ ಆಚರಿಸಲಾಗ್ತಾ ಇದೆ. ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನು ಪಡೆಯೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಎಂಬ ಘೋಷವಾಕ್ಯದಡಿಯಲ್ಲಿ ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗ್ತಾ ಇದೆ. ಏಡ್ಸ್ ರೋಗಕ್ಕೆ ತುತ್ತಾದ ವ್ಯಕ್ತಿಯು ದೀರ್ಘಕಾಲ ಬದುಕುವಂತೆ ಔಷಧಿಯನ್ನ ಕಂಡುಹಿಡಿದಿದ್ದು, ಏಡ್ಸ್ ರೋಗವನ್ನು ಸಂಪೂರ್ಣವಾಗಿ ಹೋಗಲಾಡಿಸಲು ಇನ್ನೂ ಕೂಡ ವಿಶ್ವದಲ್ಲಿ ಪರಿಣಾಮಕಾರಿ ಔಷಧಿಯನ್ನ ಕಂಡುಹಿಡಿದಿಲ್ಲ. ಆದಷ್ಟು ಬೇಗ ಏಡ್ಸ್ ಮಹಾಮಾರಿಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ಔಷಧಿಯನ್ನ ಕಂಡುಹಿಡಿಯಲಿ ಎಂದು ಹಾರೈಸುತ್ತೇನೆ. ಏಡ್ಸ್ ರೋಗಿಗಳ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗ್ತಾ ಇರುವ ಬಗ್ಗೆ ಸಂಬಂಧಿಸಿದ ಅಂಕಿಅಂಶಗಳ ಮೂಲಕ ತಿಳಿದಿದ್ದು, ಈ ರೋಗವು 0 ಪ್ರಮಾಣಕ್ಕೆ ಬರಬೇಕು ಎಂದರು.
ದಿನಾಚರಣೆ ಅಂಗವಾಗಿ ಈ ದಿನ ಜಾಥಾ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮನ ಏನು ಹೇಳಬೇಕು ಅಂತ ಹೇಳಿದ್ರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳೋ ಘೋಷವಾಕ್ಯದಲ್ಲಿ ಈ ದಿನ ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳುತ್ತಾ, ಈ ವಿಶ್ವದಲ್ಲೇ ಇದಕ್ಕೆ ಈ ಮಹಾಮಾರಿಗೆ ಔಷಧಿ ಕಂಡುಹಿಡಿದಿದ್ದಾರೆ. ಅಂದರೆ ಆ ವ್ಯಕ್ತಿ ದೀರ್ಘಕಾಲ ಬದುಕೋಕೆ ಕಂಡುಹಿಡಿದಿದ್ದಾರೆ, ಪೂರ್ಣ ಗುಣಮಟ್ಟದನ್ನ ಇನ್ನೂ ಕಂಡುಹಿಡಿದಿಲ್ಲ ನಮ್ಮ ವಿಜ್ಞಾನಿಗಳು. ಅದು ಅತಿ ಬೇಗ ಕಂಡುಹಿಡೀಲಿ ಅಂತ ಅವರಿಗೆ ಒಂದು ನಾವು ಕೇಳ್ಕೊತಾ ಒಂದು ಆಶಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಸೇರಿರುವ ಎಲ್ಲ ನನ್ನ ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಮತ್ತು ನನ್ನ ನಗರಸಭೆಯ ಉಪಾಧ್ಯಕ್ಷರು ನಮಸ್ಕರಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಗಣನೀಯವಾಗಿ ಇವಾಗ ಕಮ್ಮಿ ಆಗ್ತಿದೆ ಅಂತ ಅಂಕಿಅಂಶಗಳಲ್ಲಿ ಗೊತ್ತಾದ್ರಿಂದ ಇದು ಪೂರ್ಣ ಪ್ರಮಾಣವಾಗಿ 0ಗೆ ಬರಬೇಕು ಅಂತ ಹೇಳ್ತಾ ನಾನು ಆಶಿಸುತ್ತಾ, ಈ ಆರೋಗ್ಯವನ್ನು ಇನ್ನೂ ಯಶಸ್ವಿಯಾಗಲಿ ಅಂತ ಹೇಳ್ತಾ ಬೇಡ್ಕೊಳ್ಳೋಣ.
ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಲತಾ ಅವರು ಮಾತನಾಡಿ, 1988ನೇ ಇಸ್ವಿಯಿಂದಲೂ ಸಹ ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗ್ತಾ ಇದೆ. ಇಂದು ನಮ್ಮ ಜಿಲ್ಲೆಯಲ್ಲಿ ವಿಶ್ವ ಏಡ್ಸ್ ದಿನವನ್ನು ಹಮ್ಮಿಕೊಂಡಿದ್ದು, ಜನರಿಗೆ HIV AIDS ಬಗ್ಗೆ ಜಾಗೃತಿ ಮೂಡಿಸೋದು ಹಾಗೂ HIV ಸೋಂಕಿನಿಂದ ಬಳಲ್ತಾ ಇರುವವರಿಗೆ ತಾರತಮ್ಯ ಮಾಡದೆ ಅವರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯವನ್ನು ಒದಗಿಸೋದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು.
ದಿನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ 1988ರಿಂದ WHO ಕಡೆಯಿಂದ ನಾವು ಈ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ವರ್ಷದ ಘೋಷವಾಕ್ಯ ಏನಂದರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಎಂಬ ಘೋಷವಾಕ್ಯದೊಂದಿಗೆ ಈ ದಿನ ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ 14 ICTC ಕೇಂದ್ರಗಳಿವೆ ಮತ್ತು ಜಿಲ್ಲಾದ್ಯಂತ HIV AIDS ಪರೀಕ್ಷೆಯನ್ನು ಉಚಿತವಾಗಿ ಮಾಡುವಂಥದ್ದು ICTC ಕೇಂದ್ರಗಳು ಇದೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲೂ ICTC ಕೇಂದ್ರ ಇದೆ. ಅದಲ್ಲದೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲೂ ICTC ಕೇಂದ್ರ ಇದೆ ಮತ್ತು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ SICTC ಕೇಂದ್ರ ಇದೆ. ಪ್ರತಿ ವರ್ಷ ನಾವು 1 ಲಕ್ಷಕ್ಕೂ ಹೆಚ್ಚು ನಾವು ಪರೀಕ್ಷೆಗಳನ್ನು ಮಾಡ್ತೀವಿ. ನಾವು ಗಣನೀಯವಾಗಿ ನಮ್ಮ ಕೇಸಸ್ಸು ಕಮ್ಮಿ ಆಗಿದೆ. 2015ಕ್ಕೆ ಹೋಲಿಸಿದ್ರೆ ಪ್ರತಿ ವರ್ಷಕ್ಕೆ ನಾವು 1 ಲಕ್ಷ ಟೆಸ್ಟ್ ಮಾಡಿದ್ರೆ ವರ್ಷಕ್ಕೆ 300ರಿಂದ 400 ಕೇಸ್ ಇವಾಗ ನಮಗೆ ವರದಿ ಆಗ್ತಾ ಇದೆ. ಮತ್ತು ಗರ್ಭಿಣಿಯ ಸಂಖ್ಯೆಯೂ ಅಷ್ಟೇ, ನಾವು 25ರಿಂದ 30 ಸಾವಿರ ಟೆಸ್ಟ್ ಮಾಡ್ತೀವಿ. ಅದರಲ್ಲಿ 5ರಿಂದ 10ರೊಳಗಡೆ ನಮಗೆ ಕೇಸಸ್ ವರದಿ ಆಗ್ತಾ ಇದೆ. ಮತ್ತು ನಮ್ಮ ಮುಖ್ಯ ಉದ್ದೇಶ ಏನಂತಂದರೆ ಜನರಿಗೆ ಏಡ್ಸ್ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸ್ಬೇಕು ಅಂತ. ಮತ್ತು ಸಮುದಾಯ ಆಧಾರಿತ ಪರೀಕ್ಷೆ ಅಂತಲೂ ನಾವು ಮಾಡ್ತೀವಿ. ಅಂದರೆ ಕಮ್ಯುನಿಟಿ ಬೇಸ್ಡ್ ಸ್ಕ್ರೀನಿಂಗ್ ಅಂತ ಎಲ್ಲ ಜಾತ್ರೆಗಳಲ್ಲಿ ಮತ್ತು ಜನ ಸಂದಣಿ ಜಾಸ್ತಿ ಎಲ್ಲಿರುತ್ತೆ ಅಲ್ಲೋಗಿ ನಾವು HIV ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಜನರಿಗೆ ಹೆಚ್ಚು ಅರಿವು ಮೂಡಿಸ್ಬೇಕು. ಜೊತೆಗೆ ಕಾಲೇಜು ನಮ್ಮ ಜಿಲ್ಲಾದ್ಯಂತ 42 ರೆಡ್ ರಿಬ್ಬನ್ ಕಾಲೇಜಸ್ ಇದೆ. ಅಲ್ಲಿ ನಿರಂತರವಾಗಿ ಸ್ಕೂಲಲ್ಲಿ ಕಾಲೇಜಲ್ಲಿ HIV awareness ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತು ಇಂಟೆನ್ಸಿಫೈಡ್ IES campaign ಅಡಿಯಲ್ಲಿ ಈ ವರ್ಷ ನಾವು ಕಬಡ್ಡಿ ಟೂರ್ನಮೆಂಟ್, HIV awareness ಮೂಡಿಸಲು ಕಬಡ್ಡಿ ಟೂರ್ನಮೆಂಟ್ ಮತ್ತು ಮ್ಯಾರಥಾನ್ನು ಹಮ್ಮಿಕೊಂಡಿದ್ವಿ.
ಜಾಗೃತಿ ಜಾಥಾವು ಮಂಡ್ಯದ ಸಂಜಯ್ ವೃತ್ತದಿಂದ ಹೊರಟು ಬೆಂಗಳೂರು ಮೈಸೂರು ಹೆದ್ದಾರಿ ಮಾರ್ಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಸಮಾವೇಶಗೊಂಡಿತು. ತದನಂತರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಕಚೇರಿಯ ಬಳಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮೋಹನ್ ಅವರು ವಿಶ್ವ ಏಡ್ಸ್ ದಿನದ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ನನಗೆ HIV AIDS ಹರಡದ ಜನರು, ಮಹಿಳೆಯರು, ಮಕ್ಕಳು ಹಾಗೂ ಇತರ.
ಇದೇ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಅರುಣ್ ಕುಮಾರ್, ಮಂಡ್ಯ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರು ಲೋಕೇಶ್ ಟೀಕೆ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ, ನಿವೃತ್ತ ಮಲೇರಿಯಾ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಕೆಜಿ ಭವಾನಿಶಂಕರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.